ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari work and tailoring classes. Last ಕ್ಲಾಸಲ್ಲಿ ನಾನು ನಿಮಗೆ ಬ್ಲೌಸ ಮಾರ್ಕಿಂಗ್ ತೊಗೊಂಡು ಪೇಪರ್ ಕಟ್ಟಿಂಗ್ ಮಾಡೋದು ಮತ್ತು ಆ ಪೇಪರ್ ಕಟ್ಟಿಂಗು ಎರಡು ವೀಡಿಯೋ ಹಾಕಿದ್ದೆ. ಅದಾದಮೇಲೆ ಬಟ್ಟೆ ಕಟ್ಟಿಂಗ್ ವೀಡಿಯೋ ಸಹ ಹಾಕಿದ್ದೆ. ಕಟ್ ಮಾಡಿದ್ದೀವಲ್ವ, ಅದೇ ಬಟ್ಟೆಯನ್ನು ಇವತ್ತು ನಾನು ನಿಮಗೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಮೊದಲು ವೀಡಿಯೋನ ನೋಡಿ, ಅದಾದಮೇಲೆ ಪ್ರಾಕ್ಟೀಸ್ ಮಾಡಿ. ಯೂಟ್ಯೂಬಲ್ಲಿ ಎಲ್ಲರೂ ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, thank you ಹೇಳ್ತೀನಿ. ತುಂಬ ಜನ ಲೈಕ್ ಮಾಡ್ತಾಯಿದ್ದೀರಾ, ಕಮೆಂಟ್ ಮಾಡ್ತಾಯಿದ್ದೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ಮತ್ತು ನಿಮ್ಮ ಡೌಟ್ಗಳನ್ನೂ ಸಹ ಕೇಳ್ತಾ ಇದ್ದೀರಾ. ಇದು ಸ್ಟಿಚಿಂಗ್ ವೀಡಿಯೋ ಮುಗಿದ ತಕ್ಷಣ ನಾನು ನಿಮಗೆ ನೀವು ಏನೇನು ಡೌಟ್ ಕೇಳಿದ್ದೀರಲ್ವ, ಆ ಡೌಟ್ಗಳನ್ನ ಕ್ವಶನ್ ಓದಿ ಆ ಕ್ವಶನ್ಗೆ ಆನ್ಸರನ್ನು ಸಹ ಒಂದು ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ ನಾನು ನಿಮಗೆ. ಇದು ಬ್ಲೌಸ್ದು ಸ್ಟಿಚಿಂಗ್ ಆದ ತಕ್ಷಣ ನೀವೇನೇನು ಕ್ವಶನ್ ಕೇಳಿದ್ದೀರಲ್ವ, ಆ ಕ್ವಶನ್ಗಳಿಗೆಲ್ಲ ಆನ್ಸರ್ ಸಿಗುತ್ತೆ ನಿಮಗೆ. ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ಬ್ಲೌಸ್ ಕಟ್ ಮಾಡಿರೋ ಬ್ಲೌಸ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಲಾಸ್ಟ್ ವಿಡಿಯೋದ ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಈ ಬಟ್ಟೆಯನ್ನು ಕಟ್ ಮಾಡಿ ಇಟ್ಟಿದ್ದೆ. ಏನು ಬಟ್ಟೆ ಕಟ್ ಮಾಡಿದ್ನಲ್ವ, ಅದೇ ಬಟ್ಟೆನಲ್ಲೇ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಫ್ರಂಟ್ ಪಾರ್ಟ್ ಏನಿದೆಯಲ್ವ, ಆ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ನಿಮಗಿಲ್ಲಿ ಟಕ್ಸನ್ನು ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೆ. ಮೊದಲು ಈ ಟಕ್ಸ್ಗಳನ್ನ ಇಟ್ಕೊಳ್ಳೋಣ. ಈ ಟಕ್ಸ್ ಹಿಡಿಯೋದಕ್ಕೆ ಮೊದಲು ಬಟ್ಟೆನ ಎರಡು ಪೀಸ್ ಮಾಡ್ಕೋಬೇಡಿ. ಈ ಟಕ್ಸ್ ಸೆಂಟ್ರ್ ಟಕ್ಸ್ ಏನಿರುತ್ತಲ್ವ, ಆ ಸೆಂಟ್ರ್ ಟಕ್ಸ್ನ ಮೊದಲು ಇಟ್ಕೊಳ್ಳಿ. ದಾರ ಎಲ್ಲ ಅವಾಗಿಂದ ಅವಾಗಿನೇ ಕಟ್ ಮಾಡ್ಕೊತಾ ಇರಿ. ಸೆಂಟ್ರ್ ಟಕ್ಸ್ ಆದಮೇಲೆ ಬ್ಲೌಸು ಫ್ರಂಟ್ ಪಾರ್ಟ್ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಇನ್ನು ಮೂರು ಟಕ್ಸ್ ಏನಿದೆ ಅಲ್ಲ, ಆ ಮೂರು ಟಕ್ಸನ್ನು ಹಿಡಿಯೋಣ. ನೀವೇನು ಮಾರ್ಕ್ ಮಾಡ್ಕೊಂಡಿರ್ತೀರಲ್ವ ಅದ್ರ ಪ್ರಕಾರನೇ ಹಿಡ್ಕೊಂಡು ಹೋಗಿ. ಮತ್ತು ನೀವು ಬೇಗ ಬೇಗ ಸ್ಟಿಚ್ ಮಾಡಬೇಕು ಅಂದರೆ ಒಂದು ಟಿಪ್ಸ್ ಅಂದರೆ ಪ್ರತಿ ಸಲ ದಾರ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಪಾಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಂದು ಟಕ್ಸ್ ಇಟ್ಕೊಳ್ಳೋಣ. ನಾವು ಬೇಗ ಬೇಗ ಆಗಲಿ ಅಂತ ಪ್ರತಿ ಸಲ ದಾರ ಕಟ್ ಮಾಡ್ಕೊಳ್ಳಲ್ಲ. ಈ ಥರ ಎರಡು ಟಕ್ಸನ್ನು ಸಹ ಹಿಂಗೆ ಹಿಡ್ಕೊತೀವಿ. ದಾರ ಕಟ್ ಆಗ್ತಾಯಿದೆ. ಇವಾಗ ಫೋರ್ತ್ ಟಕ್ಸ್ ಏನಿದೆ ಅಲ್ಲ, ಫೋರ್ತ್ ಟಕ್ಸನ್ನು ಹಿಡಿಯೋಣ. ಕ್ರಾಸಾಗಿ ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಕ್ರಾಸಾಗಿ ಹಿಡ್ಕೊಳ್ಳಿ. ನಿಮಗೆ ಗೊತ್ತಾಗಲಿ ಅಂತ ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರಾದರೆ ನೀವು ಅಷ್ಟೇ ನಿಧಾನವಾಗಿಯೇ ಪ್ರಾಕ್ಟೀಸ್ ಮಾಡಿ.
ನಾವಿವಾಗ 4 ಟಕ್ಸನ್ನು ಹಿಡ್ದಾಯಿತು. ನೋಡಿ, ಟಕ್ಸ್ ಕೊಟ್ಟ ಮೇಲೆ ನಮಗೆ ಈ ರೀತಿ ಕೂರಬೇಕು ಕಪ್ಸು. ಆವಾಗ ನಾವು ಬ್ಲೌಸ್ ಹಾಕ್ಕೊಂಡಾಗ ನಮಗೆ ಫಿಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಟಕ್ಸ್ ಕೂತ್ಕೊಂಡಾಗ ಫಿಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಟಕ್ಸ್ ಆದಮೇಲೆ ನಾವು ಬೆಲ್ಟ್ ಪಟ್ಟಿಯನ್ನು ಕೊಡಬೇಕು. ಬೆಲ್ಟ್ ಪಟ್ಟಿ 4 ಪಟ್ಟಿಯನ್ನು ನಾವು ಕಟ್ ಮಾಡ್ಕೊಂಡಿದ್ವಿ. ಆದರೆ ನಾವು ಇದಕ್ಕೆ ಮಧ್ಯದಲ್ಲಿ ಒಂದು 3 ಪಟ್ಟಿಯನ್ನು ಕೊಡ್ತೀವಿ. ಯಾಕೆಂದರೆ ಅದು ನೀಟಾಗಿ ಕೂರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ 3 ಪಟ್ಟಿಯನ್ನು ಕೊಡ್ತೀವಿ. ಈಗ ನನಗೆ ಅದರಲ್ಲಿ ಕಟ್ಟಿಂಗ್ ಬರಲ್ಲ ಅಂತ ಹೇಳಿ ನಾನು ಬೇರೆ ಪೀಸ್ ಇರುತ್ತಲ್ಲ, ಇದು ಒಳಗಡೆ ಹೋಗುತ್ತೆ, ಬೇರೆ ಪೀಸ್ ಇರುತ್ತಲ್ವ, ಅದರಲ್ಲಿ ಇನ್ನೂ 2 ಪೀಸು ಪಟ್ಟಿ ಪೀಸನ್ನು, ಬೆಲ್ಟ್ ಪಟ್ಟಿ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊತೀನಿ. ನಿಮಗೆ ಅದೇ ಬಟ್ಟೆನಲ್ಲಿ ಬಟ್ಟೆ ಉಳಿಯುತ್ತೆ ಅಂದರೆ 3 ಪೀಸನ್ನು ಸಹ ಆ ಬಟ್ಟೆನಲ್ಲೇ ಕಟ್ ಮಾಡ್ಕೊಳ್ಳಿ. ಆದರೆ ನನಗೆ ಬಟ್ಟೆ ಅದರಲ್ಲಿ ಉಳಿಯಲ್ಲ, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗಿಲ್ಲಿ 6 ಪಟ್ಟಿ ಪೀಸ್ ಇದೆ. ಒಂದು ಫ್ರಂಟ್ಗೆ 3 ಪಟ್ಟಿ ಪೀಸ್ ಬೇಕು, ಮತ್ತು ಇನ್ನೊಂದು ಫ್ರಂಟ್ ಏನಿದೆಯಲ್ವ ಆ ಫ್ರಂಟ್ಗೆ 3 ಪಟ್ಟಿ ಪೀಸ್ ಬೇಕು. ಇದನ್ನು ಯಾವ ರೀತಿ ತಗೋಬೇಕು ಅಂದರೆ ಉಲ್ಟಾ ಸೀದಾ ನೋಡ್ಕೊಳ್ಳಿ. ಸೀದಾ ಇರೋದು ಬರಬೇಕಿಲ್ಲಿ. ಅದಾದಮೇಲೆ ನಾವೇನು ಎಕ್ಸ್ಟ್ರಾ ತಗೊಂಡಿದ್ವಲ್ಲ ಅದು ಮಧ್ಯದಲ್ಲಿ ಬರಬೇಕು. 2 ಪೀಸನ್ನು ತೊಗೊಂಡಿದ್ದೀನಿ. ಆ 2 ಪೀಸು ನಮಗೆ ಇಲ್ಲಿ ಮೇಲ್ಗಡೆ ಬರಬೇಕು. ಅದಾದಮೇಲೆ ಇನ್ನೂ ಒಂದು ಪೀಸ್ ಇರುತ್ತಲ್ಲ ಅದು ನೋಡ್ತಾ ಇರ್ಬೋದು. ಇಲ್ಲಿ ಫ್ರಂಟ್ ಪಾರ್ಟ್ ತೊಗೊಂಡಿದ್ದೀನಿ. 2 ಪೀಸ್ ಪಟ್ಟಿ ಪೀಸನ್ನು ತಗೊಂಡು ಅದರಲ್ಲಿ ಒರಿಜಿನಲ್ ಪೀಸ್ ಕೆಳಗಡೆ ಇದೆ, ಎಕ್ಸ್ಟ್ರಾ ಲೈನಿಂಗ್ ಪೀಸ್ ತೊಗೊಂಡಿದ್ನಲ್ವ ಅದು ಮೇಲಿದೆ, ಅದನ್ನು ಹಾಕ್ಕೊಂಡಿದ್ದೀನಿ ಈ ರೀತಿ. ಅದಾದಮೇಲೆ ಇನ್ನೂ ಒಂದು ಪಟ್ಟಿ ಪೀಸನ್ನು ತಗೊಂಡು ಫ್ರಂಟ್ ಪಾರ್ಟ್ ಏನಿದೆಯಲ್ವ ಅದರಿಂದ ಕೆಳಗಡೆ ಇಟ್ಕೊಂಡಿದ್ದೀನಿ. ಇವಾಗ 4 ಪೀಸನ್ನು ಒಟ್ಟಿಗೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗೋಣ. ಇದನ್ನು ನೀವು ಒಂದು 1/4 ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಇಟ್ಕೊಂಡು ಸ್ಟಿಚ್ ಮಾಡ್ತಾ ಬನ್ನಿ. ಇಲ್ಲಿ ಟಕ್ಸ್ ಏನು ಕೊಟ್ಟಿರ್ತೀರಲ್ವ ಅದನ್ನು ಬಟ್ಟೆನ ಒಳಗಡೆಗೆ ಫೋಲ್ಡ್ ಮಾಡಿಟ್ಕೊಳ್ಳಿ.
ಪ್ಲೈನ್ ಬ್ಲೌಸು ತುಂಬ ಈಸಿಯಾಗಿ ಹೊಲಿಬೋದು. ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅಂದರೆ ಅರ್ಧ ಗಂಟೆ ಒಳಗಡೆ ಕುತ್ಕೊಂಡು ಪ್ಲೈನ್ ಬ್ಲೌಸ್ ಹೊಲಿಬೋದು. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕೋಸ್ಕರ ಸ್ಲೋ ಆಗಿ ಹೊಲಿತಾ ಇದ್ದೀನಿ. ಒಂದು ಸೈಡಿಗೆ ಪಟ್ಟಿ ಪೀಸ್ ಹಾಕ್ಕೊಂಡ್ವಿ, ಇನ್ನೊಂದು ಸೈಡಿಗೂ ಸಹ ಪಟ್ಟಿ ಪೀಸನ್ನು ಹಾಕ್ಕೋಬೇಕು. ಇದರಲ್ಲಿ ಉಲ್ಟಾ ಮತ್ತು ಸೀದಾ ನೋಡ್ಕೊಳ್ಳಿ. ಇಲ್ಲೂ ಅಷ್ಟೇ ಮೇಲ್ಗಡೆ ಒಂದು ಪೀಸ್ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಪೀಸ್ ಇಟ್ಕೊಂಡಿದ್ದೀನಿ. ಎರಡು ಪೀಸು ಮೇಲ್ಗಡೆಯಿಂದ ಹಾಕ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಪೀಸು ಕೆಳಗಡೆಯಿಂದ ಹಾಕ್ಕೊಂಡಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ ಪಟ್ಟಿ ಪೀಸ್ ಕೊಡೋವಾಗ. ಸ್ವಲ್ಪ ನಿಧಾನವಾಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹೊಸ್ದಾಗಿ ನೋಡ್ತಾ ಇರೋರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಕೆಳಗಡೆ ಎರಡು ಯಾವ್ದು ಹಾಕ್ಕೊಂಡ್ರು, ಮೇಲ್ಗಡೆ ಯಾವ್ದು ಎರಡು ಹಾಕ್ಕೊಂಡ್ರು, ಕೆಳಗಡೆ ಒಂದು ಯಾವ್ದು ಹಾಕ್ಕೊಂಡ್ರು ಅಂತ. ನಿಧಾನವಾಗಿ ವಿಡಿಯೋ ನೋಡಿ, ಖಂಡಿತ ಅರ್ಥ ಆಗುತ್ತೆ. ಇಲ್ಲೂ ಅಷ್ಟೇ ನಾಲ್ಕು ಪೀಸ್ ಇದೆ ನಮಗೆ. ಆ ನಾಲ್ಕು ಪೀಸು ಸಹ ಒಂದೇ ಲೆವೆಲಲ್ಲಿರಬೇಕು. ಟಕ್ಸ್ದು ಬಟ್ಟೆಯನ್ನು ಒಳಗಡೆ ಕೊಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು. ನಿಧಾನವಾಗಿ ನೋಡಿ, ಒಂದೆರಡು ಸಲ ವಿಡಿಯೋ ನೋಡಿ, ಅದಾದಮೇಲೆ ನೀವು ಈ ಬೆಲ್ಟ್ ಪಟ್ಟಿಯನ್ನು ಕೊಡಿ. ಹೊಸ್ದಾಗಿ ಕೊಡ್ತಾ ಇರೋರು ಸ್ವಲ್ಪ ಐಡಿಯಾ ಇರೋರಿಗಾದರೆ, ಸ್ವಲ್ಪ ಕಲ್ತಿರೋರಿಗಾದರೆ ಗೊತ್ತಿರುತ್ತೆ. ಇವಾಗ ಕಟ್ ಮಾಡಿ ತೆಗೆದು ಇದನ್ನು ನಾವು ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂದರೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇದೆ. ಇದನ್ನು ನೀವು ಹಿಂಗೆ ಸೀದಾ ಮಾಡಿಟ್ಕೊಂಡು ಫ್ರಂಟ್ ಪಾರ್ಟ್ದು ಬಟ್ಟೆ ಏನಿದೆ ಅಲ್ವಾ, ಅದನ್ನು ಹಿಂಗೆ ಒಳಗಡೆ ಫೋಲ್ಡ್ ಮಾಡಿ, ಒಂದು ಸೈಡ್ ಒಂದು ಪೀಸು, ಒಂದು ಸೈಡ್ ಎರಡು ಪೀಸ್ ಇರುತ್ತೆ. ಅದನ್ನು ಫೋಲ್ಡ್ ಮಾಡಿಕೊಂಡು ನೀವು ಹೊಲಿಗೆಯನ್ನು ಹಾಕ್ಕೋಬೇಕು. ಹೊಸ್ದಾಗಿ ನೋಡ್ತಾ ಇರೋರು ಒಂದೆರಡು ಸಲ ವೀಡಿಯೋನ ನೋಡಿ. ಇಲ್ಲೂ ಅಷ್ಟೇ 1/4 ಇಂಚ್ ಗ್ಯಾಪಲ್ಲಿ ಹೊಲಿಗೆ ಹಾಕ್ಕೊಳ್ಳಿ. ಇದಾದಮೇಲೆ ಇದು ಅಷ್ಟೇ ಫ್ರಂಟ್ ಪಾರ್ಟು ಫೋಲ್ಡ್ ಮಾಡಿ. ಇನ್ನೂ ಒಂಥರ ಪಟ್ಟಿ ಪೀಸ್ ಕೊಡ್ತಾರೆ, ಮೊದಲೆಲ್ಲ ಕೊಡ್ತಾಯಿದ್ರು, ಆದರೆ ಇದು ಈಸಿಯಾಗಿ ಕೊಡೋದು. ಅದು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ವ ನಾವು ಹೊಲಿಗೆ ಹಾಕಿರೋದು, ಅದು ಈಚೆ ಕಾಣಿಸುತ್ತೆ. ಆದರೆ ನೀವು ಈ ರೀತಿ ಕೊಟ್ಟಾಗ 3 ಪೀಸ್ ಇರುತ್ತೆ. 3 ಪೀಸನ್ನು ಒಟ್ಟಿಗೆ ಇಟ್ಕೊಂಡು ಸ್ಟಿಚ್ ಹಾಕ್ತಾ ಬನ್ನಿ. ತುಂಬ ಜನಕ್ಕೆ ಈ ಪಟ್ಟಿ ಪೀಸ್ ಕೊಡೋವಾಗ ತುಂಬ ಡೌಟ್ ಇರುತ್ತೆ. ಒಂದೆರಡು ಸಲ ವಿಡಿಯೋ ನೋಡಿ ಅದಾದಮೇಲೆ ಪ್ರಾಕ್ಟೀಸ್ ಮಾಡಿ.
ಇದಾದಮೇಲೆ ನೆಕ್ಸ್ಟು ಒಂದು ಸೈಡಿಂದ ಹಿಂಗೆ ನಾವು ಬಟ್ಟೆನ ಈಚೆ ತೆಗೆದ್ರೆ ಈ ಥರ ಈಚೆ ತೆಗೆದ್ರೆ ಇಲ್ಲಿ ನಾವೇನು ಹೊಲಿಗೆ ಹಾಕಿರ್ತೀವಲ್ಲ, ಈ ಎಕ್ಸ್ಟ್ರಾ ಮಾರ್ಜಿನ್ ಕಚ್ಚಾ ಏನಿರುತ್ತೋ ಅದೆಲ್ಲ ಒಳಗಡೆ ಹೋಗಿ ಇನ್ವಿಸಿಬಲ್ ಆಗಿರುತ್ತೆ ನಮ್ಗೆ. ಆ ಥರ ಅದು ಕಚ್ಚಾ ಏನೂ ಕಾಣಿಸೋದು ಇಲ್ಲ, ಮತ್ತು ಅದು ನಮಗೆ ಹಾಕ್ಕೊಂಡಾಗ ಒತ್ತೋದು ಇಲ್ಲ, ಹಂಗೆ ಆ ರೀತಿ ಇರುತ್ತೆ. ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ತೀನಿ. ಅದಾದಮೇಲೆ ಇನ್ನೊಂದು ಅಷ್ಟೇ, ಇದನ್ನು ಕೂಡ ಈ ಥರ ವಾಪಸ್ ತಗೊಂಡ್ರೆ, ಈಚೆ ತೆಗೆದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ಎರಡು ಕಡೆ ಫ್ರಂಟ್ದು ಟಕ್ಸು ಮತ್ತು ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇದಾದಮೇಲೆ ನಾವು ಉಕ್ಸ್ ಪಟ್ಟಿ ಮತ್ತು ಕಾಜ ಪಟ್ಟಿಯನ್ನು ಕೊಡಬೇಕು. ನಿಮಗೆ ಉಕ್ಸ್ ಪಟ್ಟಿ ಮತ್ತು ಕಾಜ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋದನ್ನು ನಾನು ಬಟ್ಟೆನಲ್ಲಿ ತೋರಿಸಿರಲಿಲ್ಲ. ಎಕ್ಸ್ಟ್ರಾ ಬಟ್ಟೆ ಏನು ಮಿಗುತ್ತಲ್ಲ ಆ ಎಕ್ಸ್ಟ್ರಾ ಬಟ್ಟೆನಲ್ಲಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೆ. ಇಲ್ಲಿ ಲೆಫ್ಟ್ ಸೈಡ್ ಏನಿದೆಯಲ್ವ, ಲೆಫ್ಟ್ ಸೈಡಿಗೆ ಉಕ್ಸ್ ಪಟ್ಟಿ ಬರುತ್ತೆ. ಉಕ್ಸ್ ಪಟ್ಟಿ ನಮಗೆ 2 ಇಂಚಿಗೆ ಉಕ್ಸ್ ಪಟ್ಟಿಯನ್ನು ತಗೋಬೇಕು. ಬಟ್ಟೆ ಕಡಿಮೆ ಇರೋದ್ರಿಂದ ನೋಡಿ ನಾನು ಏನು ಇಲ್ಲಿ ಪೀಸ್ ಮಿಕ್ಕಿದೆ ಅಲ್ವಾ, ಈ ಪೀಸಲ್ಲೇ ಉಕ್ಸ್ ಪಟ್ಟಿಯನ್ನು ತಗೊತಾ ಇದ್ದೀನಿ. 2 ಇಂಚಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಥರ ಟೇಪಲ್ಲಿ ಇಟ್ಕೊಂಡು 1 ಇಂಚಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. 2 ಇಂಚಿಗೆ, ಸಾರಿ, 2 ಇಂಚಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು 2 ಫೋಲ್ಡ್ ಮಾಡಿ ಬಟ್ಟೆಯನ್ನು. ಅದಾದಮೇಲೆ ಈ ರೀತಿ ಉಕ್ಸ್ ಪಟ್ಟಿ ಮೇಲ್ಗಡೆಯಿಂದ ಬರಬೇಕು. ಮೇಲ್ಗಡೆ ಇಟ್ಕೊಂಡು ಹೊಲಿಗೆ ಹಾಕ್ಕೊತ ಬರೋಣ. ಇದು ಅಷ್ಟೇ 1/4 ಇಂಚ್ ಗ್ಯಾಪಲ್ಲಿ ನೀವು ಹೊಲಿಗೆ ಹಾಕ್ಕೊತ ಬನ್ನಿ. ಇದು ಪಟ್ಟಿಯನ್ನು ಸಹ ಇನ್ನೂ ಒಂದು ರೀತಿ ಕೊಡ್ತೀವಿ, ಅದನ್ನು ಸಹ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಇದು ಹೊಸಬ್ರಿಗೆ ಈಸಿಯಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ. ಈ ಪಟ್ಟಿಯನ್ನು ನಾವು ಇನ್ನೂ ಒಂದು ರೀತಿಯಲ್ಲಿ ಕೊಡ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಸಹ ತೋರಿಸ್ತೀನಿ. ಅದಾದಮೇಲೆ ಈ ರೀತಿ ಕೆಳಗಡೆ ಫೋಲ್ಡ್ ಮಾಡಿಟ್ಕೊಂಡು ಇದ್ರ ಮೇಲೆ ಒಂದು ಕಿನಾರೆ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಕಿನಾರೆ ಹಾಕೊಂಡು ಬನ್ನಿ. ಉಕ್ಸ್ ಪಟ್ಟಿ ನೆನಪಿರಲಿ, ಮೇಲ್ಗಡೆಯಿಂದ ಒಳಗಡೆಗೆ ಹೋಗಬೇಕು. ಅದಾದಮೇಲೆ ಇಲ್ಲಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊತ ಬನ್ನಿ. ನೀಟಾಗಿ ಇದೇನು ಆಚೆ ಕಾಣಿಸ್ಬಾರ್ದು, ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಎಕ್ಸ್ಟ್ರಾ ಏನಿದೆ ಅಲ್ಲ ಅದನ್ನು ಕಟ್ ಮಾಡಿ ಹಾಕಿ. ಉಕ್ಸ್ ಪಟ್ಟಿ ರೆಡಿ ಆಯಿತು. ಇವಾಗ ಕಾಜಾ ಪಟ್ಟಿ ಕೊಡಬೇಕು. ಕಾಜಾ ಪಟ್ಟಿ ಕೊಡೋದಕ್ಕೆ ಬಟ್ಟೆಯನ್ನು ಉಲ್ಟಾ ಇಟ್ಕೊಂಡಿದ್ದೀನಿ. ಕೆಳಗಡೆಯಿಂದ ಮೇಲ್ಗಡೆಗೆ ಕಾಜಾ ಪಟ್ಟಿಗೆ ಬರಬೇಕು. ಕಾಜಾ ಪಟ್ಟಿಯನ್ನು 4 ಇಂಚಿಗೆ ತಗೋಬೇಕು. 4 ಇಂಚಿಗೆ ಕಟ್ ಮಾಡಿಕೊಂಡು ತಗೋಬೇಕು. ನೋಡ್ತಾ ಇರ್ಬೇಕು. ಇವಾಗ ಇದು 4 ಇಂಚಿದೆ. ಇದನ್ನು ಕಟ್ ಮಾಡ್ಕೊತೀನಿ. ಇದು ನಾವು ಕತ್ತತ್ರ ಏನು ಕಟ್ ಮಾಡ್ಕೊಂಡಿದ್ವಲ್ವ ಅದೇ ಬಟ್ಟೆ. ಪ್ಲೈನ್ ಬ್ಲೌಸ್ ಹೊಲಿಯುವಾಗ ನಮಗೆ ಬಟ್ಟೆ ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಬಟ್ಟೆಯನ್ನು ಮಧ್ಯದಲ್ಲಿ ಕಟ್ ಮಾಡಬೇಡಿ, ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಉಕ್ಸ್ ಪಟ್ಟಿಗೆ, ಕಾಜಾ ಪಟ್ಟಿಗೆ ಎಲ್ಲದಕ್ಕೂ ನಾವು ಅದೇ ಬಟ್ಟೆಯನ್ನು ಕೊಡ್ತೀವಿ. ಇವಾಗ ಕೆಳಗಡೆಯಿಂದ ಮೇಲ್ಗಡೆಗೆ ಕಾಜಾ ಪಟ್ಟಿ ಕೊಡಬೇಕು. ಇದನ್ನು ಅಷ್ಟೇ 2 ಫೋಲ್ಡನ್ನು ಮಾಡಿಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಕೆಳಗಡೆ ಇಟ್ಟು ಹೊಲಿಗೆ ಹಾಕ್ಕೊತ ಬರ್ತೀನಿ. 2 ಫೋಲ್ಡಿಗೆ ತೊಗೊಂಡಿದ್ದೀನಿ. 4 ಇಂಚ್ ಏನು ಬಟ್ಟೆ ತೊಗೊಂಡಿದ್ನಲ್ಲ ಅದನ್ನು 2 ಫೋಲ್ಡಿಗೆ ತೊಗೊಂಡಿದ್ದೀನಿ ನಾನು. ನಾನು ಜಾಸ್ತಿ ಬಟ್ಟೆನೇ ತೊಗೊಂಡಿದ್ದೀನಿ. ನೀವು ಅಳತೆ ಪ್ರಕಾರ ಬೇಕಾದ್ರೂ ತೊಗೋಬೋದು. ಎಕ್ಸ್ಟ್ರಾ ಇರೋದನ್ನು ಆಮೇಲೆ ಕಟ್ ಮಾಡಿ ಹಾಕಿದ್ರೆ ಆಯಿತು. ಮತ್ತು ಕೆಳಗಡೆ ಏನು ಬಟ್ಟೆ ಇದೆ ಅಲ್ವಾ ಅದನ್ನು ಫೋಲ್ಡ್ ಮಾಡಿ ಕಿನಾರೆ ಕೊಡಬೇಕು. ಕಿನಾರೆ ಕೊಟ್ಟಾದಮೇಲೆ ಉಕ್ಸ್ ಪಟ್ಟಿಯನ್ನು ನಾವೇನು ಮಾಡಿದ್ವಿ, ಪೂರ್ತಿ ಒಳಗಡೆ ಫೋಲ್ಡ್ ಮಾಡಿದ್ವಿ. ಇದನ್ನು ಈ ರೀತಿ ಈಚೆನೆ ಆಚೆನೆ ಬರೋ ಥರ ಫೋಲ್ಡ್ ಮಾಡಿ ಇಟ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ರಫ್ ಹೊಡ್ಕೊಳ್ಳೋದು ಮರಿಬೇಡಿ, ಸ್ಟಾರ್ಟಿಂಗಲ್ಲಿ ಹೊಲಿಗೆ ಬಿಚ್ಕೊಂಡ್ಬಿಡುತ್ತೆ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಂಡು ನಾವು ಇಲ್ಲೇನು ಹೊಲಿಗೆ ಹಾಕಿದ್ವಲ್ವ, ಆ ಹೊಲಿಗೆ ಕಾಣಿಸದೇ ಇರೋ ಥರ ನಿಧಾನವಾಗಿ ಹೊಲಿಗೆ ಹಾಕ್ಕೊತ ಬನ್ನಿ. ಇವಾಗ ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗಿಯೋಣ. ಇದಾದಮೇಲೆ ಮತ್ತೆ ಒಂದು 1/4 ಇಂಚ್ ಗ್ಯಾಪಿಗೆ ಇನ್ನೊಂದು ಹೊಲಿಗೆ ಹಾಕ್ಕೊಳ್ಳಿ. ಇವಾಗ ನಮಗೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಎರಡೂ ಸಹ ಒಂದೇ ಲೆಂತಲ್ಲಿ ಇದೆ, ಒಂದು ಜಾಸ್ತಿ ಒಂದು ಕಡಿಮೆ ಆ ಥರ ಏನೂ ಆಗಿಲ್ಲ. ಇದಾದಮೇಲೆ ನಾವು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ ರೆಡಿ ಆದಮೇಲೆ ಬ್ಯಾಕ್ ಪಾರ್ಟು ಮೊದಲು ಟಕ್ಸ್ ಏನಿದೆಯಲ್ಲ ಈ ಟಕ್ಸ್ ಪಾಯಿಂಟನ್ನು ಕೊಟ್ಕೊಳ್ಳೋಣ. ಎರಡೂ ಸೈಡಲ್ಲೂ ಸಹ ಟಕ್ಸ್ ಪಾಯಿಂಟ್ ಕೊಟ್ಕೊಳ್ಳೋಣ. ನೀವು ಎರಡೂ ಸೈಡಿಗೂ ಮಾರ್ಕ್ ಹಾಕ್ಕೊಳ್ಳಿ, ಅಥವಾ ಮಾರ್ಕ್ ಹಾಕ್ಕೊಂಡಿಲ್ಲ ಅಂದರೆ ಈ ರೀತಿ ಸಹ ನೀವು ಮೆಷರ್ಮೆಂಟನ್ನು ನೋಡ್ಕೋಬೋದು. ಎರಡು ಟಕ್ಸು ಒಂದೇ ಲೆವೆಲಿಗೆ ಬರಬೇಕು ನಮಗೆ. ಎರಡು ಸಹ ಒಂದೇ ಲೆವೆಲ್ಲಿಗಿದೆ, ಲೆಂತು ಸಹ ಒಂದೇ ಲೆವೆಲಿಗಿರಬೇಕು. ಅರ್ಧ ಇಂಚ್ ಗ್ಯಾಪಲ್ಲಿ ಟಕ್ಸ್ ಕೊಟ್ಕೊಳ್ಳೋಣ. ಇದಾದಮೇಲೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಮೊದಲು ಒಂದು 1/4 ಇಂಚಿಗೆ ಹೊಲಿಗೆ ಹಾಕಿ ಫೋಲ್ಡ್ ಮಾಡಿ, ಮತ್ತು ಉಲ್ಟಾ ಸೀದಾ ಎಲ್ಲ ನೋಡಿಕೊಂಡು ಹೊಲಿಗೆ ಹಾಕಿ ಮತ್ತೆ ಬಿಚ್ಚೋಕೆ ತುಂಬ ಬೇಜಾರಾಗುತ್ತೆ. ಹೊಸ್ದಾಗಿ ಕಲಿಯೋರು ನಿಧಾನವಾಗಿಯೇ ಪ್ರಾಕ್ಟೀಸ್ ಮಾಡಿ. ಒಂದು ಹೊಲಿಗೆ ಹಾಕ್ಕೊಂಡಿದ್ದೀನಿ, ಮತ್ತೆ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು. ಅದನ್ನು ಫ್ರಂಟ್ ಪಾರ್ಟನ್ನು ರೆಡಿ ಆದಮೇಲೆ ಹೊಲಿಗೆ ಹಾಕ್ಕೊಳ್ಳೋಣ. ಇವಾಗ ಭುಜ ಏನಿದೆಯಲ್ವ, ಭುಜವನ್ನು ಜಾಯಿನ್ ಮಾಡ್ಕೊಳ್ಳೋಣ. ಪ್ಲೈನ್ ಬ್ಲೌಸ್ ಹೊಲಿಯೋದು ತುಂಬ ಈಸಿ ಮತ್ತು ಟೈಮು ಸಹ ಜಾಸ್ತಿ ಬೇಕಿಲ್ಲ. ಆದರೆ ನಿಧಾನವಾಗಿ ವಿಡಿಯೋನ ನೋಡಿ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಕಲ್ತ್ಕೊಳ್ಳಿ. ಇವಾಗ ಶೋಲ್ಡರನ್ನು ನಾವು ಅರ್ಧ ಇಂಚ್ ಅಂತ ಹೇಳಿ ಸ್ಟಿಚಿಂಗ್ ಮಾರ್ಜಿನ್ ಇಟ್ಕೊಂಡಿರೋದ್ರಿಂದ ಅರ್ಧ ಇಂಚಿಗೆ ಅರ್ಧ ಇಂಚ್ ಏನಿದೆಯಲ್ಲ, ಅರ್ಧ ಇಂಚ್ ಗ್ಯಾಪಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಮತ್ತು ಎರಡು ಸೈಡ್ ಅಷ್ಟೇ ಅರ್ಧ ಇಂಚ್ ಗ್ಯಾಪಿಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಎರಡು ಕಡೆ ಎರಡೆರಡು ಹೊಲಿಗೆಯನ್ನು ಹಾಕೋಬೇಕು. ಒಂದು ಹೊಲಿಗೆ ಹಾಕಿ ಬಿಡಬೇಡಿ. ಶೋಲ್ಡರ್ ಜಾಯಿನ್ ಮಾಡುವಾಗ ಎರಡು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಶೋಲ್ಡರನ್ನು ಜಾಯಿನ್ ಮಾಡಿದ್ದಾಯಿತು. ಇದಾದಮೇಲೆ ಬ್ಯಾಕಲ್ಲಿ ನಾವು ಇನ್ನೂ ಒಂದು ಫೋಲ್ಡ್ ಮಾಡ್ಕೋಬೇಕಲ್ವ, ಆ ಫೋಲ್ಡಿಂಗನ್ನು ಯಾವ ರೀತಿ ನೋಡಿ, ನಾವು ಏನು ಮಾರ್ಕ್ ಹಾಕಿದ್ದೀವಲ್ವ ಆ ಮಾರ್ಕಿಗೆ ಕರೆಕ್ಟಾಗಿ ಉಳಿಬೇಕು. ನೀವು ಜಾಸ್ತಿ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಬ್ಲೌಸು ಇಲ್ಲ ಉದ್ದ ಆಗುತ್ತೆ, ಇಲ್ಲ ಮೋಟ ಆಗುತ್ತೆ. ನಾನೇನು ಸ್ಟಿಚಿಂಗ್ ಮಾರ್ಜಿನ್ ಅಂತ ಲೈನ್ ಹಾಕ್ಕೊಂಡಿದ್ನಲ್ಲ, ಫ್ರಂಟು ಕರೆಕ್ಟಾಗಿ ಬಂದಿದೆ ಆ ಲೈನಿಗೆ. ಇವಾಗ ನಾವೇನು ಮಾಡಬೇಕಂದ್ರೆ ಇಲ್ಲಿಗೆ ಎಮ್ಮಿಂಗನ್ನು ಮಾಡ್ಕೋಬೇಕು. ನೀವು ಹೊಸಬ್ರಾಗಿದ್ದರೆ ಒಂದು ಹೊಲಿಗೆಯನ್ನು ಹಾಕ್ಕೊಂಡು ಈ ಲೈನ್ ಏನಿದೆ ಅಲ್ಲ, ಈ ಲೈನ್ ಹಾಕ್ಕೊಂಡಿದ್ದು ಅಲ್ಲಿಗೆ ಒಂದು ಫೋಲ್ಡ್ ಮಾಡಿ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ಒಂದು ಹೊಲಿಗೆಯನ್ನು ಹಾಕ್ಕೊತೀನಿ. ಇಲ್ಲಿಗೆ ನೀವು ಎಮ್ಮಿಂಗನ್ನು ಮಾಡಬೇಕಾಗುತ್ತೆ. ನಾವು ಸ್ಟಿಚಿಂಗನ್ನು ಕರೆಕ್ಟಾಗಿ ಮಾಡಿದಾಗ ಯಾವುದೇ ರೀತಿ ವೇರಿಯೇಷನ್ಸ್ ಬರಲ್ಲ. ನಮ್ಮ ಸ್ಟೂಡೆಂಟ್ಗಳು ಹೊಲಿಯುವಾಗಲೇ ತುಂಬ ಬಟ್ಟೆ ಮಿಗುತ್ತೆ, ಇಲ್ಲ ಬಟ್ಟೆ ಸಾಲ್ಟೇಜ್ ಬರುತ್ತೆ, ಪ್ರಾಬ್ಲಮ್ ಆಗುತ್ತೆ. ನಾವು ಸ್ಟಿಚಿಂಗ್ ಮಾರ್ಜಿನನ್ನು ನೀಟಾಗಿ ಇಲ್ಲೆಲ್ಲ ಇಟ್ಕೊಂಡಾಗ ಫ್ರಂಟು ಬ್ಯಾಕು ನಮಗೆ ಸ್ಟಿಚಿಂಗು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾವು ಏನು ಬಿಟ್ಕೊಂಡಿದ್ದೀವಿ, ಎಮ್ಮಿಂಗ್ ಮಾಡಿದ ಮೇಲೆ ಈ ಹೊಲಿಗೆಯನ್ನು ಬಿಚ್ಚಬೇಕು. ಇವಾಗ ನೀವು ಹಿಡ್ಕೊಂಡು ನೋಡಿದ್ರೆ ನೋಡ್ತಾ ಇರ್ಬೋದು, ಫ್ರಂಟು ಮತ್ತು ಬ್ಯಾಕು ಎರಡೂ ಕೂಡ ಒಂದೇ ಸಮ ಬಂದಿದೆ. ಯಾವುದೋ ಒಂದು ಉದ್ದ ಇಲ್ಲ ಅಥವಾ ಒಂದು ಚಿಕ್ಕದಾಗಿ ಬಂದಿಲ್ಲ. ನೀವು ಫೈನಲಿ ಈ ಥರ ಹೊಲಿದಾಗ ಫ್ರಂಟು ಮತ್ತು ಬ್ಯಾಕು ಎರಡು ಒಂದೇ ಸಮ ಬರಬೇಕು. ಮತ್ತು ನೀವು ತೊಗೊಂಡಿರೋ ಬ್ಲೌಸ್ ಲೆಂತಿಗೆ ಕರೆಕ್ಟಾಗಿ ಇರಬೇಕು. ನಾನು ಸ್ಲೀವ್ಸ್ದು ಸ್ಟಿಚಿಂಗ್ ಎಲ್ಲ ವೀಡಿಯೋ ಹಾಕಿದ್ರೆ ಆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಫ್ರಂಟು ಬ್ಯಾಕು ಇವಾಗ ಏನು ನೀವು ಇದು ಈ ವಿಡಿಯೋ ಇದೆಯಲ್ಲ ಇದನ್ನು ಒಂದು ವಿಡಿಯೋ ಹಾಕ್ತೀನಿ. ಸ್ಲೀವ್ಸ್ ಮತ್ತು ಸ್ಲೀವ್ ಸ್ಟಿಚ್ ಮಾಡಿ ಫೈನಲ್ ಯಾವ ರೀತಿ ಫಿನಿಶ್ ಮಾಡಬೇಕು ಅಂತ ಹೇಳಿ ಅದನ್ನು ಒಂದು ವಿಡಿಯೋ ಹಾಕ್ತೀನಿ. ಈ ವಿಡಿಯೋನ ನೋಡಿ ಫ್ರಂಟ್ ಯಾವ ರೀತಿ ಸ್ಟಿಚ್ ಮಾಡಬೇಕು ಮತ್ತು ಬ್ಯಾಕ್ ಯಾವ ರೀತಿ ಸ್ಟಿಚ್ ಮಾಡಬೇಕು, ಶೋಲ್ಡರ್ ಯಾವ ರೀತಿ ಜಾಯಿನ್ ಮಾಡಬೇಕು. ಮೇಯ್ನು ಈ ಟಕ್ಸ್ಗಳು ಬರ್ತಾವಲ್ಲ, ಈ ಟಕ್ಸ್ಗಳನ್ನು ಯಾವ ರೀತಿ ಜಾಯಿನ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅಂತ ಹೇಳಿ ನೋಡ್ಕೊಂಡಿರಿ. ಮತ್ತು ಒಬ್ಬರು ಕೇಳಿದ್ರಿ, ಈ ಟಕ್ಸ್ಗಳನ್ನು ಯಾವ್ಯಾವ ಅಳತೆಗೆ ಯಾವ್ಯಾವ ರೀತಿ ತೊಗೋಬೇಕು ಅಂತ ಕೇಳಿದ್ರಿ. ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ವಿಡಿಯೋ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ, ಫ್ರಂಟು ಬ್ಯಾಕು ಮತ್ತು ಶೋಲ್ಡರ್ ಜಾಯಿನ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಸ್ಲೀವ್ಸ್ನ ಜಾಯಿನ್ ಮಾಡೋದು ಮತ್ತು ಫೈನಲ್ ಫಿನಿಶ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇಷ್ಟು ಪ್ರಾಕ್ಟೀಸ್ ಮಾಡಿ ಯಾವ ರೀತಿ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಚೆನ್ನಾಗಿ ಬಂದಿಲ್ವಾ, ಅಥವಾ ಏನು ಪ್ರಾಬ್ಲಮ್ ಆಗಿದೆ ನಿಮಗೆ, ಜಾಸ್ತಿ ಬರ್ತಿದೆಯಾ, ಕಡಿಮೆ ಬರ್ತಿದ್ಯಾ, ಅಥವಾ ಟಕ್ಸ್ ತೊಗೊಳಕ್ಕೆ ಆಗ್ತಾ ಇಲ್ವಾ, ಅಥವಾ ಟಕ್ಸ್ ನೀಟಾಗಿ ಬರ್ತಾ ಇಲ್ವಾ, ಕಟ್ಟಿಂಗಲ್ಲಿ ಏನೋ ಅರ್ಥ ಆಗ್ತಾ ಇಲ್ವಾ, ನಿಮ್ಗೆ ಏನು ಡೌಟ್ ಇರುತ್ತಲ್ವ ಆ ಡೌಟನ್ನು ನನಗೆ ಕಮೆಂಟ್ ಮಾಡಿ, ಅದನ್ನು ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಓಕೆನಾ? ಈ ವಿಡಿಯೋದಲ್ಲಿ ಏನಿದೆ ಅಲ್ಲ ಸ್ಟಿಚಿಂಗು, ಇದನ್ನು ಪ್ರಾಕ್ಟೀಸ್ ಮಾಡಿ. ಸ್ಲೀವ್ಸ್ ಸ್ಟಿಚಿಂಗು ಮತ್ತು ಫೈನಲ್ ಫಿನಿಶ್ದು ಇನ್ನೊಂದು ವಿಡಿಯೋನ ಹಾಕ್ತೀನಿ. Thank you.